ಸನ್ನಿವೇಶ ಮಾರನೆಯ ದಿನದ ಬೆಳಗ್ಗೆಗೆ ಹೋಗಿತ್ತು. ಹಸಿವು ಮತ್ತು ಕಾಮ ಎರಡೂ ಹಾಗೇನೆ ಪ್ರಾರ್ಥನಾ. ಅದ್ಮಿದಷ್ಟು ಬಾಧಿಸ್ತವೆ, ತಣಿಸ್ದಷ್ಟು ಕೆರಳುತ್ತವೆ. ಕಷ್ಟಪಟ್ಟು ನಿರ್ಲಕ್ಷ್ಯ ಮಾಡಿ ನೋಡು, ಅವು ಕ್ರಮೇಣ ತಣ್ಣಗಾಗ್ತವೆ. ಆಗಷ್ಟೇ ತಂದ ಇಡ್ಲಿಯ ಚೂರೊಂದನ್ನು ಮುರಿದು ಬಾಯಿಗಿಟ್ಟುಕೊಳ್ಳುತ್ತಾ ಹೇಳ್ದ ಹಿಮವಂತ್. ಪ್ರಾರ್ಥನಾ ಮಾತಾಡಲಿಲ್ಲ. ರಾತ್ರಿ ತನ್ನ ಒಡೆದ ಹೆಬ್ಬೆರಳಿಗೆ ಹಿಮವಂತ್ ನೀಡಿದ ಕಂಫರ್ಟ್ ಎಂಬ ಚಿಕಿತ್ಸೆಯ ಬಗ್ಗೆಯೇ ಆಲೋಚನೆ ಮಾಡುತ್ತಾ ತಿಂಡಿ ತಿಂತಾ ಇದ್ಲು. ಯಾಕಂದ್ರೆ ಅವಳು ಬೆಳಗ್ಗೆ ಎದ್ದು ಕುಳಿತಾಗ ಅವನಿನ್ನೂ ಮಲಗಿದ್ದ. ಅವನ ಮೈ ಕೆಂಡದಂತೆ ಸುಡ್ತಾ ಇತ್ತು. ಹೊದಿಕೆಯೂ ಇಲ್ಲದೆ ಮಲಗಿದವನ ಅಂಗಾಲುಗಳಲ್ಲಿ ಸಣ್ಣಗೆ ಬೊಬ್ಬೆಗಳೆದ್ದಿದ್ವು. ಅವನಿಗೆ ಗೊತ್ತಾಗದಂತೆ ಹಣೆ ಮುಟ್ಟಿ ನೋಡಿದ್ಲು. ಬೊಬ್ಬಿರಿದ ಪಾದಗಳನ್ನ ತಣ್ಣೀರ ಬಟ್ಟೆಯಿಂದ ಮೃದುವಾಗಿ ಒರೆಸಿದ್ಲು. ಅಲ್ಲೇ ಇದ್ದ ಕರ್ಚೀಪೊಂದನ್ನ ತಣ್ಣೀರಲ್ಲಿ ತೋಯಿಸಿ ಅವನ ಹಣೆ ಮೇಲೆ ಪಟ್ಟಿ ಹಾಕೋಣ ಅಂತ ಪ್ರಯತ್ನಿಸುವಷ್ಟರಲ್ಲೇ ಹಿಮವಂತ ಎದ್ದು ಕುಳಿತಿದ್ದ. ಸ್ವಲ್ಪ ಹೊತ್ತು ಏನೂ ಮಾತನಾಡಲಿಲ್ಲ. ಪದ್ಮಾಸನದಲ್ಲಿ ಇದ್ದವನು ಏನನ್ನೋ ಧ್ಯಾನಿಸುವಂತೆ ಕಣ್ಣು ಮುಚ್ಚಿ ಕುಳಿತಿದ್ದ. ಅದು ಧ್ಯಾನವಲ್ಲ. ಚನ್ನರಾಯ ಪಟ್ಟಣದಿಂದ ಹೊರಟಾಗ್ನಿಂದ ನೋಡುತ್ತಲೇ ಇದ್ದಾಳಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಅವತ್ತು ಮಾಡಲೇಬೇಕಾದ ಕೆಲಸಗಳನ್ನೆಲ್ಲ ಒಮ್ಮೆ ನೆನಪು ಮಾಡ್ಕೊಳ್ತಾನೆ ಮತ್ತು ಸಾಯಂಕಾಲದ ಹೊತ್ತಿಗೆ ಮಾಡಿ ಮುಗಿಸ್ತಾನೆ. ಅದು ಹಿಮವಂತನ ರೂಢಿಯಲ್ಲ, ಬೆಳೆಸಿಕೊಂಡ ಹಠ. ಹಠ ಇಲ್ಲದಿದ್ರೆ ಅಸಲು ಬೆಳೀತಲೇ ಇರ್ಲಿಲ್ವೇನೋ. ಚನ್ನರಾಯ ಪಟ್ಟಣದ ಬಳಿಯ ಬಿಳಿ ಸಾಲೆಯಲ್ಲಿ ಊರ ಮೇಷ್ಟ್ರು ನರಸಿಂಹಯ್ಯನವರನ್ನ ಮುಟ್ಟಕೂಡುದು ಎಂಬಲ್ಲಿಂದಲೇ ಶುರುವಾಗಿತ್ತಲ್ಲ ಹಿಮವಂತನ ಹಠ. ಎಷ್ಟಿದ್ದವು ಮಹಾ. ಅವನಿಗಾಗ 7ನೇ ಕ್ಲಾಸು. ಕೈಯಲ್ಲೊಂದು ಮುದುರಿದ ಕೊಡೆ ಹಿಡಿದು ತುಂಬ ಶುಭ್ರವಾದ ಪಂಚೆ, ತುಂಬು ತೋಳಿನ ಬಿಳಿ ಶರ್ಟು ಧರಿಸಿ ನರಸಿಂಹಯ್ಯನವರು ಶಾಲೆ ಕಡೆಗೆ ನಡೆದು ಬರ್ತಾ ಇದ್ರೆ ಊರೆಂಬ ಊರು ಗೌರವಿಸಿ ಎದ್ದು ನಿಲ್ತಾ ಇತ್ತು. ಅವರನ್ನ ಯಾರೂ ಕೂಡ ಏಕವಚನದಲ್ಲಿ ಮಾತನಾಡಿಸಿದ್ದೇ ಇಲ್ಲ. ಆದರೆ ಅವರನ್ನ ಯಾರೂ ಮುಟ್ಟುತ್ತಲೂ ಇರಲಿಲ್ಲ. ತನ್ನ ಚಿಕ್ಕತ್ತೆ ತಾನೇ ಏನು, ಶಾಲೆ ಮುಗಿಸಿ ಮನೆಗೆ ಹೋದ ತಕ್ಷಣ ಅಂಗಳದಲ್ಲೇ ಅಂಗಿ ಚಡ್ಡಿ ಬಿಚ್ಚಿಸಿ ನೆತ್ತಿಗೆ ನೀರು ಹೊಯ್ದು ಶಾಸ್ತ್ರ ಮಾಡಿಯೇ ತನ್ನನ್ನು ಒಳಕ್ಕೆ ಬಿಟ್ಕೊಳ್ತಾ ಇದ್ದಿದ್ದು. ಆದರೆ ನರಸಿಂಹಯ್ಯನವರಂತಹ ಮೇಷ್ಟ್ರ ಕಣ್ಣಲ್ಲೂ ನೀರು ಕಟ್ಟೆ ಒಡೆಯುತ್ತದೆ ಎಂಬುದು ಕರಾರುವಕ್ಕಾಗಿ ಅರ್ಥವಾಗಲಿಕ್ಕೆ ಅವರೇ ಬರಬೇಕಾಗಿತ್ತು. ಶಿವಶಂಕರಯ್ಯನವರು ನಾಳೆ ಶಾಲೆಗೆ ಇನ್ಸ್ಪೆಕ್ಟರ್ ಬರ್ತಾರೆ ಎಂಬುದೊಂದು ದೊಡ್ಡ ಸುದ್ದಿ. ಉರಿ ಮಧ್ಯಾಹ್ನದ ಹೊತ್ತಿಗೆ ಮೋಟಾರ್ ಸೈಕಲ್ಲಿನ ಮೇಲೆ ಬಂದಿದ್ರು ಶಿವಶಂಕರಯ್ಯ. ಗಲೀಜ್ ಪ್ಯಾಂಟು, ಮುದುರು ಬಿದ್ದ ಅಂಗಿ, ಹಣೆಯಲ್ಲಿ ಮಾತ್ರ ಢಾಳ ವಿಭೂತಿ. ಆತನ ಮುಖದಲ್ಲಿ ಏನೋ ತಿರಸ್ಕಾರ, ಯಾರ ಮೇಲೋ ಅಸಹನೆ. ಶಾಲೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣವೇ, ನೀನೇನಾ ವಲೇರ ನರಸಿಂಹಯ್ಯ ಅಂದ್ರೆ? ಮುಖಕ್ಕೆ ರಾಚಿದಂತೆ ಕೇಳಿದ್ರು ಆತ. ನರಸಿಂಹಯ್ಯನವರ ಕಣ್ಣು ಚುಳ್ಳೆಂದಿದ್ವು. ಯಾರಿಗೂ ಕಾಣದಂತೆ ಮೂಲೆಯಲ್ಲಿ ಕಣ್ಣೀರು ಕೊಡವುಕೊಂಡು ತನ್ನ ಕಡೆಗೆ ತಿರುಗಿ, ಪದ್ಯ ಹೇಳು ಮಗ ಅಂದಿದ್ರು. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ. ಎದೆ ಮೇಲ್ ಕೈ ಕಟ್ಕೊಂಡು ನಿಟಾರಾಗಿ ನಿಂತು ದೊಡ್ಡ ದನಿಯಲ್ಲಿ ಸ್ಫುಟವಾಗಿ ಹೇಳಿತೊಡಗಿದವನಿಗೆ ಅದೇಕ್ ಅಳು ಬಂದ್ಬಿಡ್ತು. ಸಾಯಂಕಾಲ ಶಾಲೆಯ ಹಿಂದಿನ ಮಾವಿನ ತೋಪಿನಲ್ಲಿ ಬಾಯಿಗೆ ಒಲ್ಲಿ ಅಡ್ಡವಿಕ್ಕಿಕೊಂಡು ಒಬ್ಬರೇ ಬಿಕ್ಕುತ್ತಾ ನಿಂತಿದ್ದ ನರಸಿಂಹಯ್ಯ ಮೇಷ್ಟ್ರನ್ನ ಅವರು ತನ್ನ ಮೇಷ್ಟ್ರು ಎಂಬುದನ್ನು ಮರೆತು ಓಡ್ಹೋಗಿ ತಬ್ಕೊಂಡಿದ್ದ ಹಿಮವಂತ್. ಇಬ್ರು ತುಂಬ ಹೊತ್ತು ದುಕ್ಕಳಿಸಿ ದುಕ್ಕಳಿಸಿ ಅತ್ತಿದ್ರು. ಮೊಟ್ಟ ಮೊದಲ ಬಾರಿಗೆ ಹಿಮವಂತ್ ನಿರ್ಧರಿಸಿದ್ದ, ಈ ಜಗತ್ತಿನಲ್ಲಿ ಮುಟ್ಟಬಾರದವರು ಅಂತ ಯಾರೂ ಇಲ್ಲ. ಆದರೆ ಸ್ಪರ್ಶದ ಸಂಗತಿ ಹಾಗಲ್ಲ. ಮುಟ್ಟುವುದಕ್ಕೂ ಸ್ಪರ್ಶಕ್ಕೂ ಸಂಬಂಧವೇ ಇಲ್ಲ. ಸ್ಪರ್ಶವೆಂಬುದು ಗಂಡು ಹೆಣ್ಣಿಗೆ ಸಂಬಂಧಿಸಿದ್ದು. ಈ ತನಕ ಹಿಮವಂತ್ ಎಲ್ಲರನ್ನೂ ಮುಟ್ಟಿದ್ದಾನೆ, ಯಾರನ್ನೂ ಸ್ಪರ್ಶಿಸಿಲ್ಲ. ಅದನ್ನು ಹೇಳ್ಕೊಟ್ಟವರು ಅವರೇ, ನರಸಿಂಹಯ್ಯ. ಮುಟ್ಟೋದು ಮುಟ್ಟಿಸ್ಕೊಳ್ಳೋದು ಸಮಾಜಕ್ಕೆ ಸಂಬಂಧಿಸಿದ್ದು ಮಗ. ಸ್ಪರ್ಶಿಸೋದು ಅಂತೀವಲ್ಲ, ಅದು ದೇಹಕ್ಕೆ ಸಂಬಂಧಿಸಿದ್ದು. ತಾಕೋದು ಅಂತೀವಿ ನೋಡು, ಅದು ಆತ್ಮಕ್ಕೆ ಸಂಬಂಧಿಸಿದ್ದು. ಅಷ್ಟು ವಿವರವಾಗಿ ಅವರು ಮಾತನಾಡಿದ್ದೇ ಅಪರೂಪ. ಆವತ್ತು ಹಿಮವಂತನಿಗೆ 18 ತುಂಬಿತ್ತು. ಅದಕ್ಕೆ ಮುಂಚೆ ಅವರು ದೇಹದ ಬಗ್ಗೆ ಯಾವತ್ತೂ ಮಾತನಾಡಿದವರಲ್ಲ. ಬಿಳಿ ಸಾಲೆಯಲ್ಲಿ 7ನೇ ಕ್ಲಾಸು ಮುಗಿಸಿ ದಿಕ್ಕು ಕಾಣದೆ ಕಬ್ಬಕ್ಕಿಯಂತೆ ನಿಂತ ಅವನನ್ನ ಮೊದಲ ಬಾರಿಗೆ ಚನ್ನರಾಯಪಟ್ಟಣದ ತನಕ ತಮ್ಮ ಸೈಕಲ್ಲಿನ ಮೇಲೆ ಕೂರಿಸ್ಕೊಂಡು ಹೋದದ್ದು ಅವರೇ. ಅಲ್ಲಿ ಹೈಸ್ಕೂಲಿಗೆ ಸೇರಿಸಿದವರು ಅವರೇ. ನಿನಗೆ 8ನೇ ಕ್ಲಾಸಿನ ಪಾಠ ಹೇಳ್ಕೊಡುವಷ್ಟು ನಾನು ಓದ್ಕೊಂಡಿಲ್ವಲ್ಲ ಮಗ ಅನ್ನುವ ಹೊತ್ತಿಗೆ ದನಿ ಗದ್ಗದಿತವಾಗಿತ್ತು. ತನ್ನನ್ನ ಕ್ಲಾಸ್ನಲ್ಲಿ ಕೂರಿಸಿ ಒಬ್ಬರೇ ಸೈಕಲ್ ನೂಕಿಕೊಂಡು ಹೋಗ್ತಾ ಇದ್ದ ನರಸಿಂಹಯ್ಯ ಎಷ್ಟೊಂದು ಅಪ್ಪನ ಹಾಗೆ ಕಾಣಿಸಿದ್ರು. ಆಮೇಲೆ ಯಾವತ್ತೂ ಅವರು ತನ್ನ ಸೈಕಲ್ಲು ಹತ್ತಗೊಡಲಿಲ್ಲ. ನಡಿಬೇಕು ಮಗ, ನಡೆದಷ್ಟು ದೇಹಕ್ಕೆ ಕಸುವು ಸಿಗುತ್ತೆ, ಮಲಗಿದಷ್ಟು ಸುಖ ಸಿಗುತ್ತೆ, ಹಂಗೆ ಸಿಗೋ ಸುಖ ಕಸುವು ಕೊಲ್ಲುತ್ತೆ. ಅದು ನರಸಿಂಹಯ್ಯನವರು ಕಟ್ಟಿಕೊಟ್ಟ ಬುತ್ತಿ. ಜ್ವರದಲ್ಲೇ ಎದ್ದು ಬೊಬ್ಬೆ ಎದ್ದ ಕಾಲಲ್ಲೇ ಹೋಟೆಲ್ಲಿಗೆ ಹೋಗಿ ತಿಂಡಿ ತರ್ತೀನಿ ಅಂತ ಹೊರಟವನನ್ನ ಪ್ರಾರ್ಥನಾ ತಡೆದಿದ್ಲು. ಈ ಸ್ಥಿತಿಯಲ್ಲಿ ಹೋಟೆಲಿನ ತನಕ ನಡೆದು ಹೋಗುವುದು ಬೇಡ ಅಂತ ಅಂದಿದ್ಲು. ಕಣ್ಣಲ್ಲಿ ವಿನಂತಿ ಇತ್ತು. ಅವಳ ತಕರಾರಿಗೆ ಉತ್ತರವನ್ನೇ ಕೊಡದೆ ಸಾಂಬಾರಿಗೊಂದು ಬಟ್ಟಲು ಕೈಲಿ ಹಿಡ್ಕೊಂಡು ಕೋಣೆಯಿಂದ ಹೊರಬಿದ್ದಿದ್ದ ಹಿಮವಂತ್. ಅವನ ನಡಿಗೆಯಲ್ಲಿ ಕೊಂಚವೂ ಅಳುಕಿರ್ಲಿಲ್ಲ. ಹಿಮವಂತನ ಪ್ರತಿ ಹೆಜ್ಜೆಯೂ ಹಾಗೆ, ಅದು ಕಸುವಾಗಿರುತ್ತೆ, ತುಂಬಾ ದೃಢವಾಗಿರುತ್ತೆ. ಅವನು ಹಠಕ್ಕೆ ಇನ್ನೊಂದು ಹೆಸರು.
ಸ್ನಾನ ಮಾಡ್ತಿದ್ದಷ್ಟು ಹೊತ್ತು ಅವನು ಅಂಗಳದಲ್ಲಿ ಕುಳಿತಿದ್ದ. ಅವಳು ಸ್ನಾನ ಮುಗಿಸಿ ಹೆರಳು ಹೆಣೆದುಕೊಳ್ಳುವಷ್ಟರಲ್ಲಿ ಅವನ ಸ್ನಾನವಾಗಿತ್ತು. ಕೈಗೂಸಾಗಿದ್ದಾಗ ಯಾರಾದರೂ ಅವನ ನೆತ್ತಿಗೆ ಬಿಸಿ ನೀರೆರೆದಿದ್ರೇನು. ಬುದ್ಧಿ ತಿಳಿಯೋ ಹೊತ್ತಿಗೆ ಚಿಕ್ಕತ್ತೆ ಅಂಗಳದಲ್ಲಿ ನಿಲ್ಲಿಸಿ ಧೋ ಧೋ ತಣ್ಣೀರನ್ನ ರೂಢಿ ಮಾಡಿಸ್ಬಿಟ್ಟಿದ್ಲು. ಬಡತನವೆಂಬುದು ತೀರಾ ಶಾಪವೇನಲ್ಲ, ಸ್ವಲ್ಪ ಕಷ್ಟಪಟ್ಬಿಟ್ರೆ ಪಳಗಿ ಬಿಡುವ ರೂಢಿ. ಆದರೂ ಹೆರಳು ಹೆಣೆದುಕೊಳ್ತಾ ಇದ್ದ ಪ್ರಾರ್ಥನಾಳ ಹಲ್ಲು ಸಣ್ಣಗೆ ನಡುಗ್ತಾ ಇದ್ವು. ಹಾಗೆ ಇಬ್ಬರು ತಯಾರಾಗಿ ಕೋಣೆಯಿಂದ ಈಚೆಗೆ ಬರೋ ಹೊತ್ತಿಗೆ ಶಿವಮೊಗ್ಗೆಯನ್ನೊಂದು ಮುಂಜಾವು ಫಳಫಳಿಸುವಂತೆ ಮಾಡಿತ್ತು. ರಾತ್ರಿ ಕತ್ತಲಲ್ಲಿ ಆ ದಣಿವಿನಲ್ಲಿ ಸುಮ್ಮನೆ ಕಾಲೆಳೆಯುತ್ತಾ ಬಂದು ರೂಮ್ ಸೇರ್ಕೊಂಡಿದ್ದೊಂದೇ ನೆನಪು. ಮಂಡಿ ಮರ್ಚೆಂಟು ಶಾಂತಪ್ಪನವರ ಮನೆಯ ಸುತ್ತ ಅಂತಹದ್ದೊಂದು ಮಟ್ಟಸವಾದ ಕೈತೋಟ ಇರೋದನ್ನ ಪ್ರಾರ್ಥನಾ ಗಮನಿಸಿಯೇ ಇರಲಿಲ್ಲ. ಬಲಗಡೆಯ ಮೂಲೆಯಲ್ಲೊಂದು ಪುಟ್ಟ ಬಾವಿ, ಅದಕ್ಕೊಂದು ರಾಟೆ. ಯಾರೋ ಸೇದಿ ಬಿಟ್ಟು ಹೋದ ಹಗ್ಗ ಪ್ರಿಯತಮನ ಹೆಗಲ ಮೇಲೆ ತೋಳು ಬಿಸಾಡಿದ ಹೆಣ್ಣಿನಂತೆ ಬಾವಿ ಮೇಲಿನ ರಾಟೆಗೆ ಕಚ್ಚಿಕೊಂಡಿತ್ತು. ಅಂದ್ಹಾಗೆ ಹಿಮವಂತನ ಭುಜ ಮತ್ತು ತೋಳುಗಳು ಎಷ್ಟು ಬಲಿಷ್ಠವಲ್ವೇ? ರಾತ್ರಿ ಅವನು ಅಂಗಿ ಕಳಚಿದಾಗ್ಲೇ ನೋಡಿದ್ದು ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಬನ್ನಿ ಬನ್ನಿ ಬನ್ನಿ, ಅದೆಲ್ಲಿಗೋಗ್ಬಿಟ್ಟಿದ್ರಿ? ಇವ್ರ್ಯಾರು ನೆಂಟರು ಬಂದಂಗಿದ್ದಾರೆ ಅಂತ ಅನ್ನತ್ತಲೇ ಮನೆಯ ಕದ ಬಿಚ್ಚಿದ್ರು ಶಾಂತಪ್ಪ. ಮಧ್ಯವಯಸ್ಕ ಮನುಷ್ಯ, ಬಕ್ಕ ತಲೆ, ಹಣೆ ಮಧ್ಯೆ ಮಟ್ಟಸವಾದ ವಿಭೂತಿ, ಅದರ ಗರ್ಭದಲ್ಲೊಂದು ಗಂಧದ ಬಟ್ಟು, ಕೊರಳಿಗೆ ಬೆಳ್ಳಿಯ ಲಿಂಗ ಕಟ್ಕೊಂಡಿದ್ದಾರೆ, ಹೆಗಲ ಮೇಲೆ ಕೆಂಪು ಟವಲು. ಅದೇ ಟವಲಿನಿಂದ ವರಾಂಡ ದಾಟಿ ಒಳಮನೆಯಲ್ಲಿ ಹಾಕಿದ್ದ ಎರಡು ಕಬ್ಬಿಣದ ಕುರ್ಚಿಗಳ ಮೇಲಿನ ಅಗೋಚರ ಧೂಳನ್ನ ಪಟಪಟನೆ ಜಾಡಿಸಿ, ಕೂತ್ಕೊಳ್ಳಿ, ಯಾಕೋ ದಣದಂಗಿದ್ದೀರಿ, ತಿಂಡಿ ಮಾಡಿಸ್ತೀನಿ. ಲೈ, ಹಿತ್ಲ ಮನೆ ಹೇಮಣ್ಣ ಬಂದಿದ್ದಾರೆ, ತಿಂಡಿ ಮಾಡೆ. ಶಾಂತಪ್ಪನವರ ದನಿಯಲ್ಲಿ ಅದೇಕೋ ಸಡಗರವಿತ್ತು. ಆದರೆ ಹಿಮವಂತನನ್ನ ಆತ ಹಿತ್ಲ ಮನೆ ಹೇಮಣ್ಣ ಅಂದದ್ದು ಕೇಳಿ ಸಣ್ಣದೊಂದು ನಗೆ ಪ್ರಾರ್ಥನಾಳ ತುಟಿಗಳಲ್ಲಿ ಲಾಸ್ಯವಾಡಿ ಸುಮ್ಮನಾಯಿತು. ಬ್ಯಾಡಿ, ಈಗ ತಾನೇ ತಿಂಡಿ ತಿಂದ್ಕೊಂಡು ಹೊರಬಂದ್ವಿ. ನನಗೊಂದು ಮುಖ್ಯವಾದ ವಿಚಾರ ಮಾತಾಡೋದಿತ್ತು. ಆಮೇಲೆ ನೀವು ಮಂಡಿ ಕಡೆ ಹೋಗ್ಬಿಟ್ರೆ ತಡವಾದೀತು ಅಂತ ಅನಿಸಿ ಬೇಗನೆ ಎದ್ದು ಬಂದೆ. ಈಕೆ ಹೆಸರು ಪ್ರಾರ್ಥನಾ ಅಂತ, ನನ್ನ ಪರಿಚಯದವಳು, ಓದ್ಕೊಂಡಿದ್ದಾಳೆ, ಇನ್ಮೇಲೆ ನನ್ನ ಜೊತೆಲೇ ಇರ್ತಾಳೆ. ಮೊದಲು ಅದನ್ನು ಹೇಳ್ಬಿಡಬೇಕು ಅಂತ ಬಂದೆ. ಹಿತ್ಲಲ್ಲೇ ಇರ್ತೀವಿ, ಮದುವೆ ಆಗ್ದಿರೋ ಹುಡುಗ ಹುಡುಗಿ. ಹಿಮವಂತ್ ತಡವರಿಸ್ದ. ಏ, ಅದಕ್ಕೇನಂತೆ, ನಮ್ಮನೆಯವಳು ಇದ್ದೇ ಇರ್ತಾಳೆ, ಅವ್ರಿಗೆ ಯಾವ ಸಂಕೋಚವೂ ಬೇಕಾಗಿಲ್ಲ. ನೀವಿಲ್ಲದಾಗ ಅವ್ರು ಇಲ್ಲೇ ಬಂದಿರ್ಲಿ, ನಿಮ್ ಜೊತೆಲಿರ್ತಾರೆ ಅಂದಮೇಲೆ ಅವ್ರು ಬ್ಯಾರೆ ಹೆಂಗಾಗ್ತಾರೆ?
ಶಾಂತಪ್ಪನವರಿಗೆ ಹಿಮವಂತನ ಮಾತಿನ ಧಾಟಿ ಮತ್ತು ಆತಂಕಗಳೆರಡೂ ಅರ್ಥವಾಗಲಿಲ್ಲ. ಶುದ್ಧ ಭೋಳೆ ಮನುಷ್ಯ. ಮದುವೆ ಆದ ಬಗ್ಗೆ, ಆಗದ ಬಗ್ಗೆ, ಆಗಲಿರೋ ಬಗ್ಗೆ ಊಹು, ಅದರ ಕಡೆಗೆ ಆತನ ಗಮನವೇ ಹರಿಯಲಿಲ್ಲ. ಲೋಕಾಭಿರಾಮವಾಗಿ ಮಾತನಾಡುತ್ತಲೇ ಹೋದರು. ಎರಡನೇ ವಿಷಯ ಅದೇ ಮುಖ್ಯವಾದದ್ದು. ನಿಮ್ಮ ಆಶ್ರಯ ನನಗೆ ಯಾವತ್ತೋ ಸಿಕ್ಕಿದೆ, ಇವಳಿಗೂ ಸಿಗುತ್ತೆ ಅಂತ ವಿಶ್ವಾಸ ಇತ್ತು. ನಂದಕ್ಕನ್ನ ಒಂದ್ಸಲ ಪರಿಚಯ ಮಾಡಿಕೊಟ್ಬಿಟ್ರೆ ಅವರಿಬ್ಬರೂ ಜೊತೆಯಾಗಿ ಇದ್ಬಿಡ್ತಾರೆ. ಆದರೆ ಶಾಂತಪ್ಪನವರೇ, ನನಗೆ ದುಡ್ಡು ಬೇಕಾಗಬಹುದು, ತುಂಬಾನೇ ಬೇಕಾಗಬಹುದು. ಪ್ರಾರ್ಥನಾ ಓದಬೇಕು ಅಂತಿದ್ದಾಳೆ, ದೊಡ್ಡ ಓದು, ಅವಳಿಗೆ ಡಾಕ್ಟರ್ ಆಗಬೇಕಾಗಿದೆ. ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ. ನಿಮ್ಮನ್ನಲ್ಲದೆ ನಾನು ಯಾರನ್ನು ಕೇಳಲಿ? ಈ ಬಾರಿ ಹಿಮವಂತ್ ತಡವರಿಸ್ಲಿಲ್ಲ. ಆದರೆ ಶಾಂತಪ್ಪ ಇದ್ದಕ್ಕಿದ್ದಂತೆ ಸುಮ್ಮನಾಗಿ ಹೋದರು. ಎಷ್ಟೋ ಹೊತ್ತಿನ ನಂತರ ಹೊರಟ ಡಾಕ್ಟ್ರು ಎಂಬ ಉದ್ಗಾರವೊಂದು ಅವರ ಮುಖದಲ್ಲಿ ಹಾಗೇ ಉಳಿದಿತ್ತು. ಬಾಕಿ ವಿಷಯನೆಲ್ಲ ಆಮೇಲೆ ಮಾತನಾಡ್ಕೊಳ್ಳೋಣ. ಇವತ್ತು ನಾನು ದಾವಣಗೆರೆಗೆ ಹೋಗ್ಬರ್ತೀನಿ, ಅದೇ ಪ್ರಯತ್ನಕ್ಕೆ. ಇವಳಿಗೆ ಅಲ್ಲೊಂದು ಸೀಟ್ ಆಗಬೇಕು. ದುಡ್ಡಿನ ವಿಷಯ ನಿಮ್ಮ ಕಿವಿ ಮೇಲೆ ಬಿದ್ದಿರಲಿ ಅಂತ ಹೇಳಿದೆ ಅಷ್ಟೆ. ವಿವರವಾಗಿ ಇಬ್ಬರೇ ಕೂತು ಮಾತಾಡೋಣ ಅಂತ ಅಂದವನೇ ಒಳಮನೆಯಿಂದ ಬಂದ ನಂದಕ್ಕನ ಕಡೆಗೆ ತಿರುಗಿ ಎದ್ದು ನಿಂತು ಎರಡೂ ಕೈ ಜೋಡಿಸಿ ನಮಸ್ಕರಿಸ್ದ. ಪ್ರಾರ್ಥನಾ ತೀರಾ ಹಳೆಯ ಪರಿಚಯವೇನೋ ಎಂಬಂತೆ ನೇರವಾಗಿ ಎದ್ದೋಗಿ ನಂದಕ್ಕನ ಎದುರಿನಲ್ಲೇ ಕೈಗೆ ತಾಕುವಷ್ಟು ಹತ್ತಿರದಲ್ಲಿ ನಿಂತ್ಕೊಂಡ್ಲು. ಎಷ್ಟ್ ಚೆನ್ನಾಗೈತ್ ಹುಡುಗಿ! ಬಿಡೆಯ ಮುಸುಕೇ ಇಲ್ಲದೆ ನಂದಕ್ಕನ ಬಾಯಿಂದ ಹೊರಟೇ ಬಿಡ್ತು ಮಾತು. ಚಿತ್ರದುರ್ಗದ ಕಡೆಯ ಹೆಣ್ಮಗಳು ನಂದಕ್ಕ. ಮಾತಿಗಿಂತ ಮನಸ್ಸು ನೇರ. ಆಕೆಯು ಅಬೋಧ ಕಣ್ಣು, ಮಟ್ಟಸದ ಹಣೆ, ಬಣ್ಣ ನಸುಗೆಂಪಾದರೂ ಮುಖದಲ್ಲಿ ಹೊಳಪಿದೆ. ನಂದಕ್ಕನ ದಿರಿಸು, ಮಾತು, ಅದರ ಧಾಟಿ ನೋಡಿದ ಕೂಡಲೇ ಹೇಳ್ಬಿಡ್ಬಹುದು ಚಿತ್ರದುರ್ಗದ ಲಿಂಗಾಯತರ ಮನೆಯ ಹೆಣ್ಮಗಳು ಅಂತ. ಆಕೆ ಹಿಮವಂತನನ್ನ ಹಿತ್ಲು ಮನೆ ಹೈಮಣ್ಣ ಅಂತಾಳೆ ಎಂಬುದನ್ನ ತಮಾಷೆಯಾಗಿ ಗಮನಿಸಿದ್ಲು ಪ್ರಾರ್ಥನಾ. ನಂದಕ್ಕ ಎರಡು ಮಾತುಗೊಂದ್ಸಲ ಪ್ರಾರ್ಥನಾಳ ಚೆಲುವನ್ನ ಹೊಗಳ್ತಾ ಇದ್ರೆ ಅಲ್ಲಿದ್ದ ಎಲ್ಲರಿಗೂ ಹಿತವಾದ ಮುಜುಗರವಾಗ್ತಾ ಇತ್ತು. ಇನ್ನು ನಂದಕ್ಕನ ಮುಂದೆ ದುಡ್ಡು ಕಾಸಿನ ವಿಷಯ ಮಾತಾಡುವಂತಿಲ್ಲ ಅಂತ ಗಂಡಸರಿಬ್ರು ನಿರ್ಧರಿಸಿದಾದ್ದರಿಂದ ಪ್ರಾರ್ಥನಾ ಎಂಬ ಈ ಹುಡುಗಿ ಇನ್ಮೇಲೆ ತನ್ನೊಂದಿಗೆ ಹಿತ್ತಲ ಮನೆಯಲ್ಲೇ ಇರುತ್ತಾಳೆ ಎಂಬ ಸಂಗತಿಯನ್ನ ನಂದಕ್ಕನಿಗೆ ಮನವರಿಕೆ ಮಾಡಿಕೊಟ್ಟು ಅಲ್ಲಿಂದ ಹೊರಟೇ ಬಿಟ್ಟ ಹಿಮವಂತ್. ತೀರಾ ಹೊಸ್ತಿಲು ದಾಟುವಾಗ ತಿರುಗಿ ನೋಡಿದ್ರೆ ಡಾಕ್ಟ್ರು ಎಂಬ ಪ್ರಶ್ನೆ ಇನ್ನಾದರೂ ಶಾಂತಪ್ಪನವರ ಹಣೆಯ ಮೇಲೆ ಗೆರೆಯಾಗಿ ಕದಲ್ತಾ ಇದೆ ಅಂತ ಅನ್ನಿಸ್ತು.
ನಿನಗೆ ಶಿವಮೊಗ್ಗದ ಲೈಬ್ರರಿ ತೋರಿಸ್ತೀನಿ, ನಡೀತಾ ಹೋದರೆ ಸುಸ್ತು ಅಂತೀಯನೋ? ಆಟೋ ರಿಕ್ಷಾಕ್ಕೆ ತೀರಾ ಹತ್ರ, ನಿಧಾನವಾಗಿ ಆದರೂ ಸರಿ ನಡೀತೀಯಾ? ಪ್ರಾರ್ಥನಾಳನ್ನ ಕೇಳ್ದ. ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನೋದಾದ್ರೆ ದಾವಣಗೆರೆ ತನಕನೂ ಬರ್ತೀನಿ, ಮೆಲುದನಿಯಲ್ಲಿ ಪ್ರಪೋಸ್ ಮಾಡಿದ್ಲು ಪ್ರಾರ್ಥನಾ. ಉಳಿದಿರೋದು ಬರೀ 110 ರೂಪಾಯಿ. ಚನ್ನರಾಯ ಪಟ್ಟಣದಿಂದ ಶಿವಮೊಗ್ಗ ತಲುಪೋ ಹೊತ್ತಿಗೆ ಇದ್ದ 180ರಲ್ಲಿ 60 ಮುಗಿದಿದ್ವು. ಬೆಳಗಿನ ತಿಂಡಿಗೆ 10, ದಾವಣಗೆರೆಗೆ ಹೋಗಕ್ಕೆ ಬರಕ್ಕೆ ಇಬ್ಬರಿಗೆಷ್ಟು? ಬೇಡ, ನೀನು ಲೈಬ್ರರಿಲಿ ಕೂತು ಓದ್ತಾ ಇರು, ರಾತ್ರಿ ಹೊತ್ತಿಗೆ ವಾಪಸ್ ಬಂದಿರ್ತೀನಿ ನಿರ್ಧಾರವೆಂಬಂತೆ ಹೇಳ್ಬಿಟ್ಟ. ಒನ್ಸ್ ಅಗೇನ್, ಅದು ಹಿಮವಂತನ ಸ್ವಭಾವ. ವಿವರಣೆಗಳನ್ನೆಲ್ಲ ತನ್ನಲ್ಲೇ ಇಟ್ಕೊಳ್ತಾನೆ. ಎದಿರಿನವ್ರಿಗೇನಿದ್ದರೂ ನಿರ್ಣಯಗಳು ರವಾನೆ ಆಗುತ್ತವೆ. ಅದು ಗೊತ್ತಿದ್ದರಿಂದಲೇ ಶಾಂತಪ್ಪ ಡಾಕ್ಟ್ರು ಎಂಬ ಪ್ರಶ್ನೆಯನ್ನ ಅಷ್ಟು ಹೊತ್ತಾದರೂ ಮುಖದ ಮೇಲೆ ಧರಿಸ್ಕೊಂಡಿದ್ದು. ಅವರಿಗೆ ಅದೂ ಗೊತ್ತು, ಹಿಮವಂತನ ನಿರ್ಣಯಗಳು ಬದಲಾಗುವಂಥವಲ್ಲ. ಆಮೇಲೆ ಕೋರ್ಟ್ ಸರ್ಕಲ್ ದಾಟಿ DVS ಕಾಲೇಜಿನ ಪಕ್ಕ ಹಾದು ಪಾಲಿಟೆಕ್ನಿಕ್ಕಿನ ಮುಖ ನೋಡಿಕೊಂಡು ಆ ಸರ್ಕಲ್ಗೊಂದು ಚಿಕ್ಕ ಸುತ್ತು ಹೊಡೆದು ಇನ್ನೇನು ಸೆಂಟ್ರಲ್ ಲೈಬ್ರರಿಯ ಮೆಟ್ಟಲು ತುಳಿಯಬೇಕು. ರಾತ್ರಿ ತಡ ಮಾಡಬೇಡಿ, ನನಗಿನ್ನೂ ಒಬ್ಬಳೇ ಇರೋದು ರೂಢಿಯೇ ಆಗಿಲ್ಲ ಅಂತ ಅಂದ್ಬಿಟ್ಲು ಪ್ರಾರ್ಥನಾ. ಹಿಮವಂತ್ ಅದೊಂದು ಅಪ್ಯಾಯಮಾನದ ನೋಟ ನೋಡ್ದ. ಇನ್ನೊಂದಷ್ಟು ಹಣ ಜೇಬ್ನಲ್ಲಿದ್ದಿದ್ರೆ ಪ್ರಾರ್ಥನಾಳನ್ನ ದಾವಣಗೆರೆಗೆ ಕರೆದೊಯ್ತಾ ಇದ್ನ. ಮತ್ತಷ್ಟು ಹೊತ್ತು ಬಸ್ ಸ್ಟ್ಯಾಂಡ್ನಲ್ಲಿ, ಬಸ್ಸಿನಲ್ಲಿ, ದಾವಣಗೆರೆಯಲ್ಲಿ ಜೊತೆಗಿರ್ತಾ ಇದ್ವಾ? ಓಹೋ, ಅವಳು ಓದ್ಕೊಳ್ಳಿ ಹಾಗಂತ ನಿರ್ಧರಿಸ್ಬಿಟ್ಟ. ಅಲ್ಲದೆ ದಾವಣಗೆರೆಯಲ್ಲಿ ಅವನು ಹೋಗಲಿರುವ ಜಾಗ ಅಲ್ಲಿಗೆ ಪ್ರಾರ್ಥನಾ ಬರುವಂತಿರಲಿಲ್ಲ. ಅವಳೊಬ್ಬಳೇ ಅಲ್ಲ, ಕನಸಿರುವ ಯಾವ ಹುಡುಗಿಯೂ ಬರಬಾರದ ಜಾಗ ಅದು. ಅವನು ಅದೇ ಸ್ಥಿರವಾದ ಹೆಜ್ಜೆಗಳಲ್ಲಿ ಬಸ್ ಸ್ಟ್ಯಾಂಡಿನ ಕಡೆಗೆ ನಡೆಯೋದನ್ನೇ ಕಣ್ಮರೆಯಾಗೋ ತನಕ ನೋಡ್ತಾ ಇದ್ಲು ಪ್ರಾರ್ಥನಾ. ಸನ್ನಿವೇಶ ಬದಲಾಗ್ತಾ ಇತ್ತು. ತುಂಬ ದೂರದ ಊರೇನಲ್ಲ ದಾವಣಗೆರೆ. ಕಿಟಕಿಯ ಗಾಜಿಗೆ ತಲೆ ಆನಿಸಿ ಒಂದರ್ಧ ನಿದ್ದೆ ತೆಗೆದುಬಿಟ್ರೆ ಬಂದೇ ಬಿಟ್ಟಿರುತ್ತೆ. ಆದರೆ ಇವತ್ತು ಹಿಮವಂತನ ಕಣ್ಣ ತುಂಬ ಕನಸುಗಳಿದ್ದಾವೆ. ನಿದ್ದೆ ಬರಲಾರದು. ಓಡುತ್ತಿರುವ ಬಸ್ಸಿನಲ್ಲಿ ಕುಳಿತೇ ಕಿಟಕಿಯ ಆಚೆಗಿನ ಬೋಳು ಹೊಲಗಳನ್ನ ನೋಡ್ತಾ ಇದ್ದ. ಇಲ್ಲಿ ಊರುಗಳು, ಹಳ್ಳಿಗಳು ದೂರ ದೂರ. ನಡೀತಾ ಹೊರಟ್ಬಿಟ್ರೆ ಯಮಹಿಂಸೆ. ಗುಕ್ಕು ನೀರು ಬೇಕೆಂದ್ರೂ ಗಂಟೆಗಟ್ಟಲೆ ಕಾಲಿಳಿಬೇಕು. ತನ್ನ ಸೀಮೆ ಹಾಗಲ್ಲ. ಊರಿಗೆ ಊರು, ಊರಿಗೆ ಊರು, ಒಂದಕ್ಕೊಂದು ಕೈ ಹಿಡ್ಕೊಂಡೇ ನಿಂತಿವೆಯೇನೋ ಎಂಬಂತೆ. ಅತ್ತಿಹಳ್ಳಿ ದಾಟ್ಬಿಟ್ರೆ ಅಗೋ ಅಲ್ಲಾಗ್ಲೇ ಹೊಂಬಾಳೆ ಕೊಪ್ಪಲು ಕಾಣಿಸುತ್ತೆ. ಮುಂದೆ ಮಲ್ಲನಘಟ್ಟ, ಎಡವು ಬಿದ್ರೆ ಬೇಡಿಗನಹಳ್ಳಿ. ಚನ್ನರಾಯಪಟ್ಟಣಕ್ಕೆ ಹೊರಡಬೇಕು ಅಂತ ನಿಶ್ಚಯ ಮಾಡಿಬಿಟ್ರೆ ಸಾಕು, ಜಾವಕ್ಕೆ ಎದ್ದು ಹೊರಟು ಬಿಡ್ತಾ ಇದ್ದ. ದಾರಿ ಖರ್ಚಿಗೆ ಏನ್ ಬೇಕು? ಜೇಬಿನಲ್ಲೊಂದು ಬೆಲ್ಲದ ತುಂಡಿದ್ರೆ ಅದೇ ಮಹಾಪ್ರಸಾದ. ಯಾವ ಊರು ಪರಿಚಯ ಇಲ್ಲ ತನಗೆ.
ತುಂಡು ಬೆಲ್ಲವನ್ನ ಕಟ್ಟೆಯ ಮೇಲೆ ಕುಳಿತು ಇಷ್ಟಿಷ್ಟಾಗಿ ತಿಂದು ಸಾವ್ಕಾರ್ ಚೆನ್ನೈನವರ ನಾಲೆಯಲ್ಲಿ ಬೊಗಸೆ ಅದ್ದಿ ಹೊಟ್ಟೆ ತುಂಬ ನೀರು ಕುಡಿದ್ಬಿಟ್ರೆ ಮತ್ತೆ ಗಾವುದ ಗಾವುದ ನಡೆಯುವ ಹುಮ್ಮಸ್ಸು ಬಂದ್ಬಿಡ್ತಾ ಇತ್ತು. ತೀರಾ ಹಸುವಾದ್ರೆ ಜೋಗಿಪುರದಲ್ಲೋ ಶೆಟ್ಟಿಹಳ್ಳಿಯಲ್ಲೋ ಯಾರ್ದಾದ್ರೂ ತೋಟಕ್ಕೆ ನುಗ್ಗಿ ಒಂದು ಕಾಯಿ ಕೆಡವಿಸ್ಕೊಂಡು ಎಳ್ನೀರು ಕುಡಿತಾ ಇದ್ದ. ಯಾರೂ ಬೇಡ ಅಂತಿರ್ಲಿಲ್ಲ. ಹಾಗೆ ನೋಡಿದ್ರೆ ಅವನು ಚನ್ನರಾಯ ಪಟ್ಟಣಕ್ಕೆ ತೀರಾ ಹತ್ತಿರದವನೇನಲ್ಲ. ಹಿಮವಂತನ ತಂದೆ ಅಳೀಸಂದ್ರದವರಂತೆ. ಅಳೀಸಂದ್ರದ ಹಿರಣ್ಣಪ್ಪ ಅಂತಂದ್ರೆ ದೊಡ್ಡ ಹೆಸರು. ಹಠಕ್ಕೆ ಹುಟ್ಟಿದವನಂತಿದ್ದ ಮನುಷ್ಯ. ಆ ಕಾಲಕ್ಕೇನೆ ಕುದುರೆ ಇಟ್ಕೊಂಡಿದ್ರಂತೆ. ಪಂಚಾಂಗ ಅನ್ನೋ ವಸ್ತುವನ್ನ ಎಡಗೈಲೂ ಮುಟ್ತಾ ಇರಲಿಲ್ಲ. ತಿಥಿ, ವಾರ, ನಕ್ಷತ್ರ, ಗ್ರಹಣ ಎಲ್ಲ ಬಾಯಿ ತುದಿಯಲ್ಲೇ. ಆದರೆ ಜನ ಅದಕ್ಕೆಲ್ಲ ಹೆದರ್ತಾ ಇದ್ದಿದ್ದು. ಅಳೀಸಂದ್ರದ ಹಿರಣ್ಣಪ್ಪನಿಗೆ ಮಾಟ ಮಾಡಕ್ ಬರುತ್ತಂತೆ, ಕೋರ್ಟಿನಲ್ಲಿ ದಾವೆ ಮಾಡಿಯಾದರೂ ಗೆಲ್ಲಬಹುದು, ಆ ಅಪ್ಪನ ಎದುರಾಕೊಂಡು ಬದುಕಿರೋರುಂಟೆ ಅಂತ ಅಂತ ಇದ್ರು ಜನ. ಹೆಂಗಸರ ತಂಟೆಗೆ ಹೋದವನಲ್ಲ. ಆದರೆ ಹಿಮವಂತನಿಗೆ ಚೆನ್ನಾಗಿ ಗೊತ್ತಿತ್ತು, ಆತ ತನ್ನ ತಾಯಿಯನ್ನ ಕೊಂದುಬಿಟ್ಟಿದ್ದ. ನೇತ್ ಹಾಕಿದ್ದ ದೊಡ್ಡ ಲಾಂದ್ರ ತಗೊಂಡು ತಲೆಗೆ ಹೊಡೆದಿದ್ದಂತೆ. ಮೂರನೇ ಏಟಿಗೆ ಸತ್ತಿರ್ಬೇಕು ಅನ್ನುತ್ತಾ ಇದ್ಲು ಚಿಕ್ಕತ್ತೆ, ಅಪ್ಪನ ಖಾಸಾ ತಂಗಿ, ಕೊನೆಯವಳು. ಹೆಂಡತಿ ಕೊಲೆಯಾದ ಮೇಲೆ ಶಾಶ್ವತವಾಗಿ ಅಳೀಸಂದ್ರದ ಮನೆ ಬಿಟ್ಟು ಚನ್ನರಾಯಪಟ್ಟಣದ ಆಚೆಗೆ ಬರಗೂರು ಕೈಮರವನ್ನು ದಾಟಿ ಕತ್ತರಿಘಟ್ಟದಲ್ಲಿ ಅದ್ಯಾರ್ದೋ ತೋಟದ ಮನೆಯಲ್ಲಿ ಇದ್ಬಿಡ್ತಾ ಇದ್ನಂತೆ. ಬಹುಶಃ ಹಿಮವಂತನನ್ನ ಆತನೇ ಚಿಕ್ಕತ್ತೆಯ ಸುಪರ್ದಿಗೆ ಕೊಟ್ಟು ಹೋಗಿರಬೇಕು. ಲಾಂದ್ರದಿಂದ ಹೊಡೆಸ್ಕೊಂಡು ಸತ್ತಾಗ ಅಮ್ಮ 7 ತಿಂಗಳ ಬಸರಿಯಂತೆ. ತಾಯಿ ಮಗು ಇಬ್ರೂ ಸತ್ತಿದ್ರು. ಅಮ್ಮನ ಹೊಟ್ಟೆಯಲ್ಲಿ ತಂಗಿ ಇದ್ಲ. ಇದ್ದಿದ್ರೆ ಈಗ ಪ್ರಾರ್ಥನಾಳಷ್ಟು ಆಗಿರ್ತಾ ಇದ್ಲೇನೋ. ಇಬ್ಬರಿಗೂ ಒಳ್ಳೆ ಜೊತೆ ಆಗ್ತಿತ್ತು, ಅತ್ತಿಗೆ ನಾದ್ನಿ. ಇಷ್ಟಕ್ಕೂ ತಾನು ಪ್ರಾರ್ಥನಾಳನ್ನ ಪ್ರೀತಿಸ್ತಾ ಇದ್ದೀನ. ಮದುವೆ ಆಗೋಷ್ಟು ಗೊತ್ತಿಲ್ಲ. ಮದುವೆ ಆಗಬಲ್ಲಷ್ಟು, ಆದರೆ ಬಾಳಿಸಬಲ್ಲಷ್ಟು ಪ್ರಾಮಾಣಿಕತೆ ಮಾತ್ರ ಖಂಡಿತ ಇದೆ. ನೋಡಕ್ಕೆ ಅಳೀಸಂದ್ರದ ಹಿರಣ್ಣಪ್ಪನ ಹಾಗೆ ಇದೆಯಾ ಅಂತಾರ ಜನ. ಆದರೆ ಹಿಮವಂತನಿಗೆ ಚೆನ್ನಾಗಿ ಗೊತ್ತು, ತನ್ನಲ್ಲಿ ಪ್ರತಿಷ್ಠಾಪಿತಳಾಗಿರುವವಳು ಅಮ್ಮ. ರುದ್ರ ಭೀಕರ ಜಲಪಾತದ ಮುಂದೆ ಬೆಚ್ಚಿ ಬಿದ್ದಂತೆ ಅರಳಿ ನಿಂತ ಪುಟ್ಟ ಹೂವು ಅಮ್ಮ. ಏನೇನು ಅನುಭವಿಸಿ ಬದುಕದ್ಲು, ಅದೆಂಥ ನೋವುಂಡು ಸತ್ತಳೋ. ಕತ್ತರಿಘಟ್ಟದ ಪರಿಚಿತರ ತೋಟದ ಮನೆ ಸೇರ್ಕೊಂಡ ಮೇಲೆ ಅಪ್ಪ ಕೂಡ ಶಾನೆ ದಿನ ಬದುಕುಳಿಲಿಲ್ಲ. ಜನಕ್ಕೇನು ಬಾಯಿಗೆ ಬಂದಂಗೆ ಮಾತಾಡ್ಕೋತಾರೆ. ರಾತ್ರಿಗಳಲ್ಲಿ ಅಪ್ಪ ತಲೆ ಕೆಳಗಾಗಿ ತೋಟದಲ್ಲಿದ್ದ ಮರವೊಂದಕ್ಕೆ ನೇತು ಬೀಳ್ತಾ ಇದ್ದಂತೆ. ಚಿಕ್ಕ ಮಗುವಿನಂತೆ, ತೀರಾ ಹಸುಗೂಸಿನಂತೆ ದನಿ ತೆಗೆದು ವಿಕಾರವಾಗಿ ಅಳ್ತಾ ಇದ್ದಂತೆ. ಬೆಳಗ್ಗೆದ್ರೆ ಮಂತ್ರ, ಹಾಕಿದ ಪದ್ಮಾಸನ ಬಿಚ್ಚುತ್ತಾ ಇರಲಿಲ್ಲ. ಆದರೆ ಮಾಟ ಮಾಡೋದನ್ನ ತಾನಾಗೆ ಬಿಟ್ಟುಬಿಟ್ಟಿದ್ದ ಅಂತ ಅಂತಾರೆ. ತೀರಾ ಯಾರಾದ್ರೂ ಹುಡುಕೊಂಬಂದ್ರೆ ಮತ್ಯಾರೋ ಮಾಡಿದ ಮಾಟಕ್ಕೆ ತಿರುಗ್ ಮಾಡ್ಕೊಡೋನು. ಆತ ಬಳಸ್ತಾ ಇದ್ದ ತಾಳೆಗರಿಗಳೆಲ್ಲ ಇವತ್ತಿಗೂ ಚಿಕ್ಕತ್ತೆಯ ಮನೆಯಲ್ಲೇ ಇದ್ದಾವೆ.
ತಗೊಂಬರ್ಲ ಅಂತ ಅಂದ್ಕೊಳ್ತಾನೆ ಹಿಮವಂತ್. ಏನು ಉಪಯೋಗ? ಅಳೀಸಂದ್ರದ ಹಿರಣ್ಣಪ್ಪನ ಮಗ ಮಾಟ ಕಲ್ತ್ಕೊಂಡವನೇ ಅಂತ ಮಾತಾಡ್ಕೊಳ್ತಾರೆ ಜನ. ಅವರಿಗೆ ತನ್ನನ್ನು ಕಂಡ್ರೆ ಇವತ್ತಿಗೂ ವಿನಾಕಾರಣ ಅಂಜಿಕೆ. ಹಿಮವಂತನಾದರೂ ಹೆಚ್ಚಿಗೆ ಮಾತಾಡೋನಲ್ಲ. ಅವನ ಮೌನ ಮತ್ತೂ ಅಂಜಿಸುತ್ತದೆ. ತೋಟದಲ್ಲಿ ನಿಂತು ಎಳನೀರು ಕೇಳಿದ್ರೆ ಒಂದಲ್ಲ ಎರಡು ಕೆಡವು ಕೊಡ್ತಾರೆ. ಆಗಾಗ ಬರ್ತೀರಿ ಸ್ವಾಮಿ ಅಂತ ಅಂತಾರೆ. ತಾವೇ ಬಾಗಲ್ ತನಕ ಬಂದು ಕಳಿಸ್ಕೊಡ್ತಾರೆ. ಹಿಂದೆ ಏನೇನು ಮಾತಾಡ್ಕೊಳ್ತಾರೆ. ಅವರು ಅಪ್ಪನ ಬದುಕಿನ ಬರ್ಬರತೆ ನೋಡಿದ್ದಾರೆ. ಅದಕ್ಕಿಂತ ಬರ್ಬರವಾಗಿ ಆತ ಸತ್ತದ್ದನ್ನ ನೋಡಿದ್ದಾರೆ. ಕದಬಳ್ಳಿ ಸಮೀಪದ ಸಿ ಬಂಗ್ಲೆಯಲ್ಲಿ ಅದ್ಯಾವನೋ ಮೈ ಮೇಲೆ ಶನಿಮಹಾತ್ಮ ಬರ್ತಾನೆ ಅಂತ ನಾಟಕ ಆಡಿದ್ದಕ್ಕೆ ಅಪ್ಪ ಮಠಮಠ ಮಧ್ಯಾಹ್ನದಲ್ಲಿ ಅವನನ್ನು ಅಟ್ಟಿಸ್ಕೊಂಡು ದೊಣ್ಣೆ ಎತ್ಕೊಂಡು ಹೋಗ್ಬಿಟ್ಟಿದ್ನಂತೆ. ಹಾಗೆ ಹೋಗುತ್ತಾ ಹೋಗುತ್ತಾ ಅದೇನು ಮಂತ್ರ ಹೇಳ್ಕೊಂಡ್ನೋ, ಮುಂದೆ ಆ ಶನಿಮಹಾತ್ಮನ ನಾಟಕದವನು ಸಿ ಬಂಗ್ಲೆಗೆ ಕಾಲಿಟ್ರೆ ಸಾಕು, ಗಾಳಿಯಲ್ಲಿ ಯಾವುದೋ ದೊಣ್ಣೆ ತೇಲಿ ತನ್ನನ್ನು ಅಟ್ಟಿಸ್ಕೊಂಡು ಬಂದ ಹಾಗಾಗತ್ತೆ ಅಂತ ಕಿರ್ಚ್ಕೊಳ್ತಾ ಇದ್ನಂತೆ. ಅಂಥ ಮನುಷ್ಯ ಅಪ್ಪ. ಕೋಡಿ ಬೆಳಗೊಳದಲ್ಲಿ ಅದ್ಯಾವುದೋ ಹೆಂಗಸಿಗೆ ಹಿಡಿದಿದ್ದ ಪ್ರೇತವನ್ನ ಬಿಡಿಸಿ ಮರಕ್ಕೆ ನೇತಾಕಿ ದಿನಾಗಟ್ಲೆ ಅದನ್ನ ಅಲ್ಲೇ ಬಿಟ್ಟು ದೇಶಾಂತರ ಹೋಗ್ಬಿಟ್ಟಿದ್ನಂತೆ ಅಪ್ಪ. ಅದ್ಯಾರೋ ಅಗಸರ ಗಂಡಸಿನ ಪ್ರೇತವಂತೆ ಅದು. ಮಧ್ಯಾಹ್ನದ ಹೊತ್ತು ಯಾರಾದರೂ ಒಬ್ಬಂಟಿಯಾಗಿ ಆ ಮರದ ಹತ್ತಿರಕ್ಕೆ ಹೋದರೆ ಸಾಕು, ಕೊಳೆಯಾಗದೆ ಬಟ್ಟೆ ಬಿಚ್ಕೊಡಿ ಒಕ್ಕೊಡ್ತೀನಿ ಅಂತ ಅಂತ ಇತ್ತಂತೆ. ಕಡೆಗೆ ಒಂದು ವರ್ಷವಾದ ಮೇಲೆ ಗೂಳಿ ಹೊನ್ನೇನಹಳ್ಳಿಯ ಶಾನುಭೋಗರ ಮನೆಗೆ ಅಪ್ಪ ಬಂದಿದ್ದಾನೆ ಎಂಬ ಸುದ್ದಿ ಕೇಳಿದ ಕೋಡಿ ಬೆಳಗೊಳದ ಜನ ಖುದ್ದಾಗಿ ಹೋಗಿ ಅಪ್ಪನ ಕೈಕಾಲು ಹಿಡಿದು ಮರಕ್ಕೆ ನೇತಾಕಿ ಹೋದ ಪ್ರೇತವನ್ನ ಬಿಡುಗಡೆ ಮಾಡಿಸಿದ್ರಂತೆ. ಅಂಥ ಅಪ್ಪ ಸತ್ತದ್ದು ಮಾತ್ರ ಸಾಯಬಾರದ ಸಾವೆ. ಅಂಥ ಅಪ್ಪ ಸತ್ತದ್ದಾದರೂ ಹೇಗೆ?